ಹಲೋ ಫ್ರೆಂಡ್ಸ್, ಸಂತಾನಾಭಿವೃದ್ಧಿಗೆ ತನ್ನನ್ನೇ ತಾನು ಬಂದಿಯನ್ನಾಗಿಸಿಕೊಳ್ಳುವಂಥ ಪಕ್ಷಿ ನಿಮಗೆ ಗೊತ್ತೇ? ಹಾರ್ನ್ಬಿಲ್ ಅಂತ ವಿಶಿಷ್ಟವಾದ ಪಕ್ಷಿ. ಫ್ರೆಂಡ್ಸ್, ನಾನು ಡಾಕ್ಟರ್ ಎಸ್ ಬಿ ರವಿಕುಮಾರ್ ನಿಮ್ಮನ್ನು ಚಾನಲ್ಗೆ ಸ್ವಾಗತಿಸ್ತಾ ಬನ್ನಿ ಈ ದಿನ ಹಾರ್ನ್ಬಿಲ್ ಪಕ್ಷಿಯ ಬಗ್ಗೆ ಮಾಹಿತಿ ತಿಳಿಯೋಣ. ಮಂಗಟ್ಟೆ ಹಕ್ಕಿ ಅಥವಾ ದಾಸ್ ಮಂಗಟ್ಟೆ ಹಕ್ಕಿ ಅಂತ ಕರೆಯಲಾಗುವಂಥ ಹಾರ್ನ್ಬಿಲ್ ಭಾರತ, ಮಲಯ ಪರ್ಯಾಯ ದ್ವೀಪ, ಸುಮಾತ್ರ, ಇಂಡೋನೇಷ್ಯಾ ಅರಣ್ಯಗಳಲ್ಲಿ ಕಂಡುಬರುವ ಆಕರ್ಷಕವಾದಂಥ ದೊಡ್ಡ ಪಕ್ಷಿ. ಇದು ದೊಡ್ಡದಾದಂಥ ದಟ್ಟ ಹಳದಿ ಬಣ್ಣದ ವಿಶಿಷ್ಟವಾದಂಥ ಕೊಕ್ಕನ್ನು ಹೊಂದಿರುತ್ತೆ. ಮೈಬಣ್ಣ ಕಪ್ಪು, ಬೂದು, ಕಂದು ಹಾಗೂ ಬಿಳಿಯಾಗಿರುತ್ತೆ. ಇವು ಭಾರತದ ಹಿಮಾಲಯ ತಡಿಯ ಈಶಾನ್ಯ ರಾಜ್ಯಗಳ ಹಾಗೂ ಪಶ್ಚಿಮ ಘಟ್ಟದ ದಟ್ಟವಾದ ಕಾಡುಗಳಲ್ಲಿ ವಾಸಿಸ್ತವೆ. ಇವುಗಳಲ್ಲಿ ಅನೇಕ ಪ್ರಭೇದಗಳಿವೆ. ದಕ್ಷಿಣ ಭಾರತದಲ್ಲಿ great hornbill, Malabar pied hornbill, Malabar grey hornbill ಮತ್ತು ಇಂಡಿಯನ್ ಗ್ರೇ ಹಾರ್ನ್ಬಿಲ್ ಕಂಡುಬರುತ್ತವೆ. ಬನ್ನಿ ಈಗ ಗ್ರೇಟ್ ಹಾರ್ನ್ಬಿಲ್ ಬಗ್ಗೆ ಹೆಚ್ಚಿನ ಮಾಹಿತಿ ನೋಡೋಣ. ಹಾರ್ನ್ಬಿಲ್ ಪಕ್ಷಿ ತೊಂಬತ್ತೈದು ಸೆಂಟಿಮೀಟರ್ನಿಂದ ನೂರ ಮೂವತ್ತು ಸೆಂಟಿಮೀಟರ್ ಉದ್ದ ಇರುತ್ತೆ. ತನ್ನ ರೆಕ್ಕೆಗಳನ್ನು ನೂರ ಐವತ್ತೆರಡು ಸೆಂಟಿಮೀಟರ್ವರೆಗೂ ಹರಡಬಲ್ಲದು. ಇವುಗಳ ತೂಕ ಎರಡರಿಂದ ನಾಲ್ಕು ಕೆ ಜಿ. ಇವುಗಳ ಬಹುಮುಖ್ಯವಾದ ಗುಣಲಕ್ಷಣ ಅಂದರೆ ಕೊಕ್ಕಿನ ಮೇಲಿರುವ ಕ್ಯಾಸ್ಕ್ ಎಂದು ಕರೆಯಲಾಗುವಂಥ ಹೆಲ್ಮೆಟ್ಟಿನಂಥ ರಚನೆ. ದಟ್ಟ ಹಳದಿ ಬಣ್ಣದ ಕ್ಯಾಸ್ಕ್ನ ಹಿಂಭಾಗ ಹೆಣ್ಣುಗಳಲ್ಲಿ ಕೆಂಪಾಗಿದ್ದರೆ ಗಂಡುಗಳಲ್ಲಿ ಹಿಂಭಾಗ ಮತ್ತು ಕೆಳಭಾಗ ಕಪ್ಪು ವರ್ಣದಿಂದ ಕೂಡಿರುತ್ತೆ. ಭಾರವಾದಂಥ ದೊಡ್ಡ ಕೊಕ್ಕನ್ನು ಹೊರೋದಕ್ಕೆ ಸಹಕಾರಿಯಾಗುವಂತೆ ಕುತ್ತಿಗೆಯ ಮೊದಲನೇ ಮತ್ತು ಎರಡನೇ ಮೂಳೆಗಳು ಈ ಪಕ್ಷಿಗಳಲ್ಲಿ ಅಂಟಿಕೊಂಡಿರುತ್ತವೆ. ಕ್ಯಾಸ್ಕ್ ಟೊಳ್ಳಾಗಿರುತ್ತೆ. ಹೆಲ್ಮೆಟೆಡ್ ಹಾರ್ನ್ಬಿಲ್ನಲ್ಲಿ ಮಾತ್ರ ದಂತದಂತೆ ಗಟ್ಟಿಯಾಗಿರುತ್ತೆ. ಕ್ಯಾಸ್ಕ್ನ ಉಪಯೋಗ ಏನು ಅನ್ನೋದು ಇನ್ನೂ ಸ್ಪಷ್ಟವಾಗಿಲ್ಲ. ಸಂಗಾತಿಗಳ ಆಯ್ಕೆಯಲ್ಲಿ ಪಾತ್ರ ವಹಿಸುತ್ತೆ ಅಂತ ಹೇಳಲಾಗಿದೆ. ಗಂಡು ಪಕ್ಷಿಗಳು ಹಾರುವಾಗ ಕ್ಯಾಸ್ಕ್ಗಳನ್ನು ಪರಸ್ಪರ ಗಟ್ಟಿಸ್ಕೊಳ್ಳೋದು ಕಂಡುಬಂದಿದೆ. ಟೊಳ್ಳಾಗಿರುವಂಥ ಕ್ಯಾಸ್ಕ್ ಪಕ್ಷಿಯ ಕೂಗನ್ನು ಅನುರಣಿಸುತ್ತೆ. ಹಾರ್ನ್ಬಿಲ್ ಆಕರ್ಷಕ ಕಣ್ಣಿನ ರೆಪ್ಪೆಗಳನ್ನು ಹೊಂದಿದೆ. ಹೆಣ್ಣುಗಳು ಗಂಡುಗಳಿಗಿಂತ ಗಾತ್ರದಲ್ಲಿ ಚಿಕ್ಕ ಇರುತ್ತವೆ. ನೀಲಿ ಮಿಶ್ರಿತ ಬಿಳಿ ಕಣ್ಣುಗಳ ಹೊಂದಿದರೆ ಗಂಡುಗಳ ಕಣ್ಣು ಕೆಂಪಾಗಿರುತ್ತೆ. ದೊಡ್ಡ ಗಾತ್ರದ ರೆಕ್ಕೆಗಳು ಹಾರುವಾಗ ವಿಶಿಷ್ಟ ಶಬ್ದವನ್ನು ಉಂಟು ಮಾಡುತ್ತವೆ. ಇವುಗಳ ಆಹಾರ ಕೇವಲ ಹಣ್ಣುಗಳು. ಆದರೆ ಕೆಲವು ವೇಳೆ ಚಿಕ್ಕ ಪುಟ್ಟ ಸಸ್ತನಿಗಳು, ಪಕ್ಷಿಗಳು ಮತ್ತು ಸರೀಸೃಪಗಳನ್ನು ಬೇಟೆಯಾಡ್ತವೆ. ಈ ಪಕ್ಷಿಗಳು ಮೂವತ್ತೈದರಿಂದ ನಲವತ್ತು ವರ್ಷಗಳ ಕಾಲ ಬದುಕ್ತವೆ. ಇವುಗಳ ಸಂತಾನಾಭಿವೃದ್ಧಿ ಬಹಳ ಕುತೂಹಲಕಾರಿಯಾಗಿದೆ. ಜನವರಿಯಿಂದ ಏಪ್ರಿಲ್ವರೆಗೆ ವರ್ಷಕ್ಕೊಮ್ಮೆ ಬ್ರೀಡ್ ಮಾಡುವಂಥ ಹಾರ್ನ್ಬಿಲ್ ದಟ್ಟವಾದ ಕಾಡಿನ ಎತ್ತರವಾದ ಮರದ ಪೊಟರೆಗಳು, ಸೀಳುಗಳಲ್ಲಿ ತಮ್ಮ ಗೂಡುಗಳನ್ನು ಕಟ್ಟಿಕೊಳ್ತವೆ. ಆಯ್ಕೆ ಮಾಡಿದ ಪೊಟರೆಯನ್ನು ಹೆಣ್ಣು ಹಕ್ಕಿ ಒಳ ಹೋಗುವಷ್ಟು ಜಾಗವನ್ನು ಮಾತ್ರ ಬಿಟ್ಟು ಉಳಿದ ಜಾಗವನ್ನು ತಮ್ಮ ವಿಸರ್ಜನೆ, ಮಣ್ಣು ಮತ್ತು ಹಣ್ಣಿನ ತಿರುಳಿನ ಮಿಶ್ರಣದಿಂದ ಮುಚ್ಚಿಬಿಡ್ತವೆ. ಮೊಟ್ಟೆ ಇಡೋದಕ್ಕೆ ಸಿದ್ಧವಾದಾಗ ಹೆಣ್ಣು ಹಕ್ಕಿ ಮರದ ಪೊಟರೆಯೊಳಗೆ ಹೋಗಿ ಕೊಕ್ಕು ಮಾತ್ರ ಹೊರಬರುವಷ್ಟು ಸೀಳನ್ನು ಬಿಟ್ಟುಕೊಂಡು ಉಳಿದ ಜಾಗವನ್ನು ಮತ್ತೆ ಅದೇ ಮಿಶ್ರಣದಿಂದ ಸೀಲ್ ಮಾಡಿಕೊಂಡು ಬಿಡ್ತವೆ. ತನ್ನ ಹಾಗೂ ತನ್ನ ಮರಿಗಳ ರಕ್ಷಣೆಗಾಗಿ ಈ ವಿಶಿಷ್ಟ ತಂತ್ರ.
ಗೂಡಿನಲ್ಲಿ ಬಂದಿಯಾಗಿರುವಂಥ ಹಕ್ಕಿಗೆ ಗಂಡು ಹಕ್ಕಿ ಸೀಳಿನ ಮೂಲಕ ಆಹಾರವನ್ನು ಸರಬರಾಜು ಮಾಡುತ್ತೆ. ಹೆಣ್ಣು ಹಕ್ಕಿ ಸುಮಾರು ಐದು ದಿನಗಳ ನಂತರ ಒಂದು ಅಥವಾ ಎರಡು ಮೊಟ್ಟೆ ನೀಡುತ್ತೆ. ತನ್ನ ಮೈಮೇಲಿನ ಪುಕ್ಕಗಳನ್ನು ಉದುರಿಸಿಕೊಂಡು ಕಾವಿಗೆ ಕೂಡುತ್ತೆ. ಈ ಪಕ್ಷಿಗಳ ಇನ್ನೊಂದು ವಿಶೇಷತೆ ಅಂದರೆ ಇವು ಏಕಸಂಗಾತಿ ಜೋಡಿಗಳಾಗಿರೋದು. ಅಂದರೆ ಪ್ರತಿ ವರ್ಷ ನಿರ್ದಿಷ್ಟ ಗಂಡು ಮತ್ತು ನಿರ್ದಿಷ್ಟ ಹೆಣ್ಣು ಪಕ್ಷಿಗಳು ಮಾತ್ರ ಸಂತಾನಾಭಿವೃದ್ಧಿ ಮಾಡ್ತವೆ. ಈ ಗುಣಲಕ್ಷಣ ಕೆಲವು ಹಾರ್ನ್ಬಿಲ್ ತಳಿಗಳಿಗೆ ಮಾತ್ರ ಸೀಮಿತವಾಗಿದೆ ಅನ್ನೋದು ಕೆಲವು ವಿಜ್ಞಾನಿಗಳ ಅಭಿಮತ. ಮೂವತ್ತೆಂಟರಿಂದ ನಲವತ್ತು ದಿನಗಳಲ್ಲಿ ಮೊಟ್ಟೆ ಒಡೆದು ಮರಿ ಬರುತ್ತೆ. ಮರಿಗಳು ಬೆಳೆದು ಒಳಗಿನ ಜಾಗ ಕಡಿಮೆ ಆದಾಗ ಹೆಣ್ಣು ಹಕ್ಕಿ ಗೋಡೆ ಒಡೆದುಕೊಂಡು ಹೊರಗೆ ಬರುತ್ತೆ. ಬೇಕಾದಷ್ಟು ಸೀಳ್ಬಿಟ್ಟು ಉಳಿದ ಜಾಗವನ್ನು ಮತ್ತೆ ಸೀಲ್ ಮಾಡುವಂಥ ಎರಡು ಹಕ್ಕಿಗಳು ಮರಿಗಳಿಗೆ ಆಹಾರ ತಂದು ಗುಟುಕು ಕೊಡ್ತವೆ. ಹುಟ್ಟಿದ ಮರಿಗಳಿಗೆ ಕ್ಯಾಸ್ಕ್ ಇರೋದಿಲ್ಲ. ಆರು ತಿಂಗಳಿಗೆ ಕ್ಯಾಸ್ಕ್ ಬೆಳವಣಿಗೆ ಪ್ರಾರಂಭವಾಗಿ ಐದು ವರ್ಷಗಳಲ್ಲಿ ಪೂರ್ಣವಾಗುತ್ತೆ. ಇವುಗಳ ಗಾತ್ರ ಮತ್ತು ಬಣ್ಣ ಅನೇಕ ಬುಡಕಟ್ಟು ಸಂಸ್ಕೃತಿಗಳನ್ನು ಆಕರ್ಷಿಸಿದೆ. ಕೆಲವು ಬುಡಕಟ್ಟಿನ ಜನಾಂಗ ಗರಿಗಳನ್ನು ಮತ್ತು ಅವುಗಳ ಕ್ಯಾಸ್ಕನ್ನು ಅಲಂಕಾರಿಕವಾಗಿ ಉಪಯೋಗಿಸ್ತಾರೆ. ಚೀನಾ ಮತ್ತು ಜಪಾನ್ನಲ್ಲಿ ಗಟ್ಟಿಯಾಗಿರುವಂಥ ಕ್ಯಾಸ್ಕನ್ನು ದಂತದ ರೀತಿಯಲ್ಲಿ ಕಲಾಕೃತಿಗಳನ್ನು ರಚಿಸೋದಕ್ಕೆ ಉಪಯೋಗಿಸ್ತಾರೆ. ಅರಣ್ಯನಾಶ ಹಾಗೂ ಬೇಟೆಯಿಂದ ಹಾರ್ನ್ಬಿಲ್ ಪಕ್ಷಿಗಳ ಸಂತತಿ ಕ್ಷೀಣಿಸ್ತಾ ಇದೆ. International Union for Conservation of Nature I U C N ಈ ಹಕ್ಕಿಗಳನ್ನು ಎರಡು ಸಾವಿರದ ಹದಿನೆಂಟರಲ್ಲೇ ರೆಡ್ ಲಿಸ್ಟಿಗೆ ಸೇರಿಸಿದೆ. ಹಾರ್ನ್ಬಿಲ್ ಹಕ್ಕಿಯ ಚಿತ್ರವನ್ನು ಬಾಂಬೆ ನ್ಯಾಚುರಲ್ ಹಿಸ್ಟ್ರಿ ಸೊಸೈಟಿ ತನ್ನ ಲೋಗೋ ಆಗಿ ಬಳಸಿಕೊಂಡಿದೆ. ಕೇರಳ ಮತ್ತು ಅರುಣಾಚಲ ಪ್ರದೇಶ ತಮ್ಮ ರಾಜ್ಯ ಹಕ್ಕಿಯನ್ನಾಗಿ ಅಂಗೀಕರಿಸಿವೆ. ಸಂತಾನಾಭಿವೃದ್ಧಿಗೆ ತನ್ನನ್ನೇ ತಾನು ಬಂದಿಯಾಗಿಸಿಕೊಳ್ಳುವಂಥ ಅಪರೂಪವಾದ ಏಕಸಂಗಾತಿ ಗುಣದ ಹಾರ್ನ್ಬಿಲ್ ಒಂದು ವಿಶಿಷ್ಟ ಪಕ್ಷಿ. ಸ್ನೇಹಿತರೆ, ಇದು ಹಾರ್ನ್ಬಿಲ್ ಪಕ್ಷಿಯ ಬಗ್ಗೆ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಇದುವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.